ಬಂಗಾರಪೇಟೆ ಪಟ್ಟಣದ ತಾಲೂಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಕರ್ನಾಟಕ ಸಂಘರ್ಷ ಸಮಿತಿ ಪರಿವರ್ತನಾವಾದ ಹನ್ನೊಂದು ವರ್ಷಗಳ ಬಳಿಕ ಬೆಟ್ಟೆಕೋಟೆ ಕೃಷ್ಣಮೂರ್ತಿ ರಾಜ್ಯ ಸಂಘಟನಾ ಸಂಚಾಲಕರು ಇವರ ಆದೇಶದ ಮೇರೆಗೆ ರಾಜ್ಯ ಸಂಚಾಲಕರ ಕಾರಬೆಲೆ ವೆಂಕಟೇಶ್ ಅವರ ಮಾರ್ಗದರ್ಶನದಲ್ಲಿ ಕೋಲಾರ ಜಿಲ್ಲೆ ಅಧ್ಯಕ್ಷ ಕೆಪಿ ಕೃಷ್ಣ ಅವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲೆ ಹಾಗೂ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರು. ಕಾರುಬೆಲೆ ವೆಂಕಟೇಶ್ ಮಾತನಾಡಿ, ಅಂಬೇಡ್ಕರ್ ಅವರ ಆದರ್ಶಗಳು ಪ್ರತಿಯೊಬ್ಬ ವರ್ಗದವರು ಮೈಗೂಡಿಸಿಕೊಳ್ಳಬೇಕು. ಹಾಗೆಯೇ ಎಲ್ಲಾ ವರ್ಗದ ಬಡವರು, ದೀನದಲಿತರು, ರೈತರು, ಕೂಲಿ ಕಾರ್ಮಿಕರ ಅನ್ಯಾಯಗಳನ್ನ ಹೋರಾಟದ ಮುಖಾಂತರ ನ್ಯಾಯ ಒದಗಿಸಿಕೊಡಬೇಕು. ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡುವುದು ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗಳು ನ್ಯಾಯ ಒದಗಿಸಿಕೊಡಬೇಕು. ಸರ್ಕಾರದ ಇಪ್ಪತ್ತೇಳು ಕಚೇರಿಗಳಲ್ಲಿ ನಡೆಯುವ ಹಗರಣವನ್ನ ಬಯಲಿಗೆ ಎಳೆಯುವುದು ಹೋರಾಟದಲ್ಲಿ ಪ್ರತಿಕ್ರಿಯವಾಗಿ ಪ್ರತಿಯೊಬ್ಬರು ಪಾಲ್ಗೊಂಡು ಹೋರಾಟವನ್ನ ಮಾಡಬೇಕೆಂದು ಹೇಳಿದರು.
ಜಿಲ್ಲಾ ಕಚೇರಿಯಲ್ಲಿ ಒಂದು ಮೆಮೊರಂಡಮನ್ನು ಕೊಡೋದಕ್ಕೆ ವ್ಯವಸ್ಥೆಯನ್ನು ನಾವು ಹಮ್ಮಿಕೊಳ್ಳುತ್ತೇವೆ. ಆದರೆ ತಾತ್ಕಾಲಿಕವಾಗಿ ಇಲ್ಲ, ಸದ್ಯಕ್ಕೆ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳುತ್ತೇವೆ. ಕಾರಣ ಏನಂದರೆ, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಭ್ರಷ್ಟ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳ ಮೇಲೆ ಒಂದು ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಕೊಡೋದಕ್ಕೆ ಮುಂದಿನ ದಿನಗಳಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಳ್ತೇವೆ. ಇದು ಹೇಳುತ್ತಾ ನಮ್ಮ ಜೈ ಭೀಮ್ ವಂದನೆಗಳು ಹೇಳುತ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ. ಜೈ ಭೀಮ್.
ಸಮಿತಿ ಹೋರಾಟಕ್ಕೆ, ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಭೆಯನ್ನ ಕರೆದು ಬಂಗಾರಪೇಟೆ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಮತ್ತು ಹಾಗೆ ಕೆ ಪಿ ಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ಕೋಲಾರ ಜಿಲ್ಲಾ ಸಮಿತಿಯನ್ನು ಕೂಡ ಇವತ್ತು ಪುನಃ ರಚನೆ ಮಾಡಿದ್ದೀವಿ. ಈ ಕಾರಣ ಈ ಸಂಘಟನೆಯ ಗುರಿ ಉದ್ದೇಶ ಅದು ಗುಡಿಸಲಲ್ಲಿ ಹುಟ್ಟಿದಂಥ ಸಂಘಟನೆ ಇದು. ಐವತ್ತು ವರ್ಷಗಳ ಇತಿಹಾಸ ಇದೆ ಈ ಸಂಘಟನೆಗೆ. ಬಡವರ ಬಡವರ ಒಟ್ಟಿಗೆ ಇದಕ್ಕೆ ಈ ಸಂಘಟನೆಗೆ ಜಾತಿ ಭೇದ ಇಲ್ಲ. ನಮ್ಮಲ್ಲಿ ಈ ಸಂಘಟನೆಗೆ ಎಲ್ಲರೂ ಕೂಡ, ಎಲ್ಲ ಸಮುದಾಯದವರು ಕೂಡ ಒಟ್ಟಿಗೆ ಕೂಡಿ ಆ ಸಮುದಾಯವನ್ನು, ಸಂಘಟನೆಯನ್ನು ಬೆಳೆಸಿ ಅವರ ಕಷ್ಟ ಸುಖಗಳನ್ನು ಮತ್ತು ಸರ್ಕಾರದ ಏನಿದೆ ಸರ್ಕಾರ ಸೌಲಭ್ಯಗಳನ್ನು ತೆಗೆದುಕೊಡಲಿಕ್ಕೆ ಮತ್ತು ಯಾವ ಆ ಸಮುದಾಯ ಯಾರ ಅನ್ಯಾಯ ಆದರೂ ಕೂಡ ಅವರ ಅಲ್ಲಿ ಹೋಗಿ ನಿಂತು ಅವರ ಸಮಸ್ಯೆಯನ್ನು ಕೂಡ ಬಗೆಹರಿಸಲಿಕ್ಕೆ ಇವತ್ತು ಈ ಸಂಘಟನೆಯನ್ನು ಮಾಡಿ ಅದು ಬಂದು ಮಾಡಿದ್ದೀವಿ. ಇನ್ನು ಮುಂದೆ ಅತಿ ಶೀಘ್ರದಲ್ಲೇ ಕೂಡ ಈ ಒಂದು ಇಲಾಖೆಗಳ ಮೇಲೆ ಇಪ್ಪತ್ತೇಳು ಇಲಾಖೆಗಳು ಏನಿದೆ ಆ ಇಲಾಖೆಗಳಲ್ಲಿ ನಡೆದಿರುವಂಥ ಭ್ರಷ್ಟಾಚಾರವನ್ನು ಕೂಡ ಖಂಡಿಸಿ ಹೋರಾಟವನ್ನು ನಾವು ಹಂತಹಂತವಾಗಿ ಮಾಡಲಿಕ್ಕೆ ಮುಂದೆ ಬಂದಿದ್ದೀವಿ. ಇವತ್ತು ಎಲ್ಲ ನಮ್ಮ ಸಂಘಟನೆಯ ಇಪ್ಪತ್ತೈದು ಜನ ಏನು ಸೇರಿದ್ದೀವಿ, ಎಲ್ಲರೂ ಕೂಡ ಈ ಸಂಘಟನೆಗೆ ಸಕ್ರಿಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗುರಿ ಮತ್ತು ಸಿದ್ಧಾಂತಗಳು ಆ ಒಂದು ನಿಟ್ಟಿನಲ್ಲಿ ಅವರ ಮನಸ್ಸನ್ನು ಇಟ್ಟು ಈ ಸಂಘಟನೆಯನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಬೇಕಾಗಿ ನಾವು ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಕೂಡ ಇಪ್ಪತ್ತೆಂಟನೇ ತಾರೀಕು ರಾಜ್ಯ ಸಮಿತಿ ಸಭೆ ಸೇರಲಿದೆ. ಅಲ್ಲಿಗೆ ನಾವು ಹೋಗ್ಲಿಕ್ಕೆ ಕೂಡ ಅಲ್ಲಿ ಇದೇ ಒಂದು ಇದೆ. ಒಂದು ಜುಲೈ ಲಾಸ್ಟ್ ವೀಕ್ನಲ್ಲಿ ಒಂದು ಹೋರಾಟವನ್ನು ಕೂಡ ಬಂಗಾರಪೇಟೆ ತಾಲೂಕಲ್ಲಿ ಯಾವುದೋ ಒಂದು ಇಲಾಖೆ ಮೇಲೆ ಹಮ್ಮಿಕೊಳ್ತೀವಿ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಇನ್ನು ಜಿಲ್ಲಾಧ್ಯಕ್ಷರು ಮಾತನಾಡ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.